ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Kanasina Gudu channel. ಇವತ್ತು ನೋಡ್ರಿ, ನಮ್ಮ ಗ್ಯಾಸ್ ಖಾಲಿ ಆಗೈತ್ರಿ. ಅದ್ರ ಸಲುವಾಗಿ ಒಲೆ ಮೇಲೆ ಅಡುಗೆ ಮಾಡತ್ತೀನಿ ರೀ. ಇಲ್ಲಿ ಚಹಾ ಮಾಡ್ಕೊಂಡಿರಿ. ಚಹಾ ಮಾಡ್ಕೊಂಡು ಒಲೆ ಮೇಲೆ ಬ್ಯಾಳೆ ಕುದಿಯಾಕ ಹಾಕೀನಿ ರೀ ಪಲ್ಯಕ್ಕೆ. ಇಲ್ಲೆಲ್ಲ ನಿನ್ನಿದು ಅನ್ನ ಉಳ್ದೈತಿ, ಅದಕ್ಕೆ ಒಗ್ಗರಣೆ ಹಾಕ್ತೀನಿ ರೀ. ಇಲ್ಲೇ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಇಟ್ಟೀನಿ ರೀ ಹೆಚ್ಚಾಕ. ನೋಡಿರಿ, ನಮ್ಮ ಗಿಡದಂಗೆ ಕರಿಬೇವು ಎಷ್ಟು ಚಂದ ಆಗೈತಿ. ನನ್ನ ಮಕ್ಕಳು ಚಹಾ ಕುಡಿಯತ್ತಾರ, ನಾನು ಇಲ್ಲಿ ಚಹಾ ಕುಡಿತೀನಿ ರೀ. ಇವಾಗ ನೋಡಿರಿ, ಎಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕ್ತೀನಿ ನೋಡಿರಿ. ಈಗ ಪಲ್ಯ ಮತ್ತು ಅನ್ನಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ ರೀ. ಜಲ್ದಿ ಜಲ್ದಿ ಹಾಕತ್ತೆ ನೋಡಿರಿ. ಗ್ಯಾಸ್ ಖಾಲಿ ಆಗಿದ್ರಿಂದ ನಾನು ಬೆಳಗ್ಗೆನೇ ನಾಷ್ಟ ಮತ್ತು ಮಧ್ಯಾಹ್ನ ಊಟಕ್ಕೂ ಎರಡು ಮಾಡಿ ಇಟ್ಕೊಳತ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಒಲೆ ಹಚ್ಕೊತ ಕುಂದ್ರಕ್ಕೆ ಆಗಂಗಿಲ್ಲ ರೀ. ನನ್ನ ಮಕ್ಕಳೊಂದು ಅಡ್ಡಾಡ್ತಿರ್ತಾರೆ ರೀ. ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡತ್ತೀನಿ ನೋಡಿರಿ. ಚಪಾತಿ ಮತ್ತು ಬ್ಯಾಳೆ ಪಲ್ಯ ಮಾಡತ್ತೀನಿ ನೋಡಿರಿ ನಾನು. ಇವಾಗ ನೋಡಿರಿ, ಪಲ್ಯಕ್ಕೆ ಒಗ್ಗರಣೆ ಹಾಕಾತೀನಿ ನೋಡಿರಿ ನಾನು. ಒಲೆ ಮೇಲೆ ಮಾಡೋದ್ರಿಂದ ಅದ್ರ ರುಚಿನೇ ಬೇರೆ ನೋಡಿರಿ. ಒಲೆ ಮೇಲೆ ಮಾಡೋಕ್ಕೂ ಖುಷಿ ಆಗತ್ತೆ ರೀ. ಇವಾಗ ನೋಡಿರಿ, ಪಲ್ಯ ಆಯ್ತು ರೀ. ಮಸ್ತಾಗೈತೆ ನೋಡಿರಿ ಪಲ್ಯ. ಇವಾಗ ನೋಡಿರಿ, ಅನ್ನಕ್ಕೆ ಒಗ್ಗರಣೆ ಹಾಕಾತೀನಿ ರೀ.
ನೋಡ್ರಿ, ನಾನು ಬ್ಯಾಳೆ ಪಲ್ಯ ಮಾಡೀನಿ ರೀ. ಈಗ ಅನ್ನ ಐತ್ರಿ ರಾತ್ರಿದು, ಅದಕ್ಕೆ ಒಗ್ಗರಣೆ ಹಾಕ್ತೀನಿ ನೋಡ್ರಿ.
ಅನ್ನ ಇತ್ತು ರೀ ರಾತ್ರಿದು, ಮತ್ತು ನಾಷ್ಟ ಬೇರೆ ಏನು ಮಾಡೋದು ಅಂತಂದು ಅದಕ್ಕೆ ಅನ್ನಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ ರೀ.
ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಅನ್ನನೂ ಕಲಸಿಟ್ಕೊಂಡೀನಿ ರೀ. ಇವಾಗ ಒಗ್ಗರಣೆ ಮಾಡ್ತೀನಿ ನೋಡ್ರಿ ಅನ್ನಕ್ಕೆ.
ಯಾಕಂದ್ರೆ ರಾತ್ರಿ ಉಳ್ದಿದ್ದ ಅನ್ನನೂ ಯಾರೂ ಹಂಗೆ ಇದ್ರೆ ತಿನ್ನಂಗಿಲ್ಲ ರೀ. ಒಗ್ಗರಣೆ ಹಾಕಿದ್ರೆ ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ ಒಗ್ಗರಣೆ ಅನ್ನ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ ನೋಡಿರಿ. ಹಾಕಿ ಚಪಾತಿ ಮಾಡ್ತೀನಿ ರೀ. ಇವಾಗ ನೋಡಿರಿ, ಒಗ್ಗರಣೆನ ರೆಡಿ ಆಯ್ತು.
ಇವಾಗ ನೋಡ್ರಿ, ನಾನು ಚಪಾತಿ ಮಾಡೋದು.
ಇವಾಗ ಚಪಾತಿ ನೋಡಿರಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಪದ್ರ ಚಪಾತಿ ನೋಡಿರಿ. ತೆಳ್ಳಗೆ ಹಾಕವ್ರಿ, ಮೆತ್ತಗೂ ಹಾಕವ್ರಿ. ಈ ಥರ ಚಪಾತಿ ಮಾಡಿರಿ. ನೋಡಿರಿ, ನಾನು ಮೊದಲೇ ಹಿಟ್ಟು ನಾದಿಟ್ಕೊಂಡಿದ್ದೆ ರೀ. ಈ ಒಲೆ ಮೇಲೆ ಮಾಡೋಕೆ ಭಾಳ ಖುಷಿ ಆಗತ್ತೈತೆ ನೋಡಿರಿ ಇವತ್ತು ಅಡ್ಗೆ ನಂಗೆ. ಒಲೆ ಮೇಲಿನ ಅಡ್ಗೆನೂ ಭಾಳ ರುಚಿ ಆಗತ್ತೆ ರೀ ಗ್ಯಾಸಿನ ಮೇಲೆ ಮಾಡೋದಕ್ಕಿಂತ. ನಮ್ಮ ಗ್ಯಾಸ್ ಖಾಲಿ ಆಗಿದ್ದರಿಂದ ನಾನು ಒಲೆ ಮೇಲೆ ಮಾಡತ್ತೀನಿ ರೀ. ಯಾಕಂದ್ರೆ ಒಲೆ ಹಾಕಿಲ್ಲ ರೀ ನಮ್ಮ ಮನ್ಯಾಗ. ಇದು ಸಂಗಿನ್ಯಾಗಿಂದು ಒಲೆ ನೋಡಿರಿ, ಇದು ಭಾಳ ಹೆಲ್ಪ್ ಆಗೈತೆ ನೋಡಿರಿ ಇದು ಒಲೆ. ಇವಾಗ ನೋಡಿರಿ, ನಾನು ಹುರುಳಿ ಕಡ್ದು ಇಟ್ಕೋತೀನಿ ರೀ. ಒಲೆ ಮೇಲೂ ಜಲ್ದಿ ಆಕೈತೆ ರೀ ಅಡಿಗೆ. ಯಾಕಂದ್ರೆ ಒಲೆ ಹತ್ತೈತಿ, ಏನಾರ ಬ್ಯಾಳೆ ಕುದಿಯಾಕೆ ಇಡುವಾಗ ಕಾಳು ಕುದಿಯಾಕೆ ಇಟ್ಬಿಟ್ರೆ ಅಂದ್ರೆ ತನ್ನಿಚ್ಚಿ ತಾನ ಕುದ್ದು ಬಿಟ್ಟಿರ್ತಾವೆ ನೋಡಿರಿ. ಅನ್ನಕ್ಕೆ ಇಟ್ಟುನು ಕಿಚನ್ಯಾಗ ಅನ್ನ ಆಗತ್ತೆ ನೋಡಿರಿ. ಒಲೆ ಮೇಲೆ ಮೊದಲು ನಾವು ಸಣ್ಣರಿದ್ದಾಗ ಒಲೆ ಮೇಲೆ ಮಾಡೀವಿ ರೀ. ಗ್ಯಾಸ್ ಎಲ್ಲ ಈಗ ಬಂದವ್ರಿ ಇವು.
ಒಲೆ ಮೇಲಿನ ಅಡ್ಗೆನ ಭಾಳ ರುಚಿ ಆಗುತ್ತೆ ನೋಡಿರಿ. ನಮ್ಮ ಮನೆಯವರು ಒಲೆ ಮೇಲೆ ಅಡ್ಗೆನ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಇದ್ರ ಮೇಲೆ ಮಾಡಿದ ಅಡ್ಗೆನೂ ಭಾಳ ಹಳಸಂಗಿಲ್ಲ ನೋಡಿರಿ, ಭಾಳ ಇದನ್ನು ಇಡ್ಬೋದು ರೀ. ಇವಾಗ ನೋಡಿರಿ, ನಾನು ಹುಳಿ ಕಡ್ದು ಹಾಕತ್ತೀನಿ ರೀ. ಪದ್ರ ಚಪಾತಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಫೇಮಸ್ ನೋಡಿರಿ ಇದು. ನಾನಲ್ಲಿ ಬ್ಯಾಳೆ ಪಲ್ಯ ಮಾಡಿಟ್ಕೊಂಡು ಒಗ್ಗರಣೆಯನ್ನು ಮಾಡಿಟ್ಕೊಂಡೇನಿ ರೀ. ಇವಾಗ ನೋಡಿರಿ, ಒಂದೊಂದು ಚಪಾತಿನ ಇದು ಮಾಡ್ಕೊಂಡೇನಿ ರೀ. ನನ್ನ ಮಗಳು ನೋಡಿರಿ, ನಾನು ಮಾಡ್ತೀನಿ ಅಂತಂದು ಬಂದು ಕುಂತಾಳೆ ನೋಡಿರಿ. ಚಪಾತಿ ರೊಟ್ಟಿ ಮಾಡುವಾಗ ಹಿಟ್ಟು ಕೊಡ್ಬೇಕ್ರಿ ಆಕಿಗೂ ರೊಟ್ಟಿ ಮಾಡಾಕ. ಹಿಟ್ಟು ಕೊಟ್ಬಿಟ್ರೆ ತಾನು ಮಾಡ್ತಾಳೆ ನೋಡಿರಿ. ಇವಾಗ ನೋಡಿರಿ, ನಾನು ಹುಳಿ ಕಡ್ದು ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಈಗ ಸ್ವಲ್ಪ ಉದ್ಕೊಂಡ್ರಿ. ಅದಕ್ಕೆ ಉದ್ದುದ್ದಿ ಹುಳಿ ಇಟ್ಕೊಂಡು ಅವಕ್ಕೆ ಎಣ್ಣೆ ಹಚ್ಚಾತೀನಿ ನೋಡಿರಿ. ಒಂದು ಕಡೆ ಎರಡು ಸೈಡ್ ಎಣ್ಣೆ ಹಚ್ಬೇಕು ರೀ, ಒಂದು ಕಡೆ ಹಿಟ್ಟು ಹಚ್ಚಿ ಎರಡು ಕೂಡಿಸ್ಬೇಕು ನೋಡಿರಿ ಅದನ್ನು. ಬಿಸಿ ಎಲ್ಲ ಅದೇ ಥರ ಮಾಡಿ ಇಟ್ಕೋತೀನಿ ರೀ, ಯಾಕಂದ್ರೆ ಜಲ್ದಿ ಆಗ್ತಾವೆ ರೀ. ನಾ ಹೀಗೆ ಮಾಡ್ತೀನಿ ನೋಡಿರಿ ಚಪಾತಿ ಮಾಡುವಾಗ, ಅಂದ್ರೆ ಜಲ್ದಿ ಜಲ್ದಿ ಆಗ್ಬಿಡ್ತಾವೆ ರೀ, ಒಲೆ ಹತ್ತೈತಿ ಬಡ ಬಡ. ನಾವು ಒಂದೇ ಚಪಾತಿ ಮಾಡಕ್ಕೆ ಗಾವ ಆಗಂಗಿಲ್ಲ ರೀ, ಅವು ನಮ್ಮ ಮನ್ಯಾಗ ತಿನ್ನಂಗಿಲ್ಲ ನೋಡಿರಿ. ನಾನು ಇವಾಗ ಎಣ್ಣೆ ಮತ್ತು ಹಿಟ್ಟು ಎಲ್ಲ ಹಚ್ಚಿಟ್ಕೊಂಡೇನಿ ರೀ. ಇವಾಗ ಉದ್ತೀನಿ ನೋಡಿರಿ ಚಪಾತಿ. ಇವು ಹಿಟ್ಟು ಮರುದಿನನೂ ತಿನ್ಬೋದು ರೀ ಇವು ಚಪಾತಿ, ಯಾಕಂದ್ರೆ ಮೆತ್ತಗನೂ ಇರ್ತಾವೆ ರೀ, ಅಷ್ಟು ಇದೂ ಇರ್ತಾವೆ ರೀ. ಈಗ ಒಂಟಿ ಚಪಾತಿ ಮಾಡೋಣ ಅವು ಏನು ರಬ್ಬರ್ ಹರ್ದಂಗೆ ಆಗತ್ತವೆ ರೀ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಬೇಗ ಆಕ್ಕವ್ರಿ ಚಪಾತಿ. ಇವಾಗ ನೋಡಿರಿ, ಹೊಗೆ ಒಂದು ಭಾಳ ಆಕತೈತೆ ರೀ. ಇವಾಗ ನೋಡಿರಿ, ಮುಂಜಾನೆ ನಾಷ್ಟಾದಾಗ ಚಾದಾಗ ಚಪಾತಿ ತಿಂತಿದ್ದೀವಿ ರೀ ನಾವು ಸಣ್ಣರಿದ್ದಾಗ. ಅದು ಭಾಳ ನೆನಪಾಗತ್ತೆ ರೀ ನಂಗೆ. ಚಾದೊಳಗೆ ಚಪಾತಿ ಸೂಪರ್ ಕಾಂಬಿನೇಷನ್ ರೀ ಅದು. ಒಂದ್ಸರಿ ತಿಂದು ನೋಡಿರಿ ಬೇಕಾದ್ರೆ. ಇವಾಗ ನೋಡಿರಿ, ಈಗ ಚಪಾತಿ ಹಾಕಾತೀನಿ ರೀ. ಒಲೆ ಮೇಲೆ ಲಘು ಲಘು ಹಾಕೋ ನೋಡಿರಿ. ಒಲೆ ಮೇಲೆ ಬೆಂದಂಗೆ ಗ್ಯಾಸಿನ ಮೇಲೆ ಚಲೋ ತಂಗೆ ಬೇಯಂಗಿಲ್ಲ ರೀ ಚಪಾತಿ. ನೋಡಿರಿ, ಎರಡು ಕಡೆ ಬೇಯಿಸ್ಕೋಬೇಕ್ರಿ ಚಪಾತಿ. ನೋಡಿರಿ, ಚಪಾತಿ ಎಷ್ಟು ಚಂದ ಉಬ್ಬಿ ಬಂದೈತೆ.
ನೋಡಿರಿ, ಚಪಾತಿ ರೆಡಿ ರೀ. ಸುಡಾತ್ತಾರ ಚಪಾತಿ. ನೋಡಿರಿ ಹೆಂಗೆ ಬಂದವು ಪದರಿ ಚಪಾತಿ. ಪದರಿ ಚಪಾತಿ, ಉದುರುಬೇಳೆ ಪಲ್ಯ ಸಾರಿ ನೋಡ್ರಿ, ಅನ್ನ ರೆಡಿ ಆಗೈತ್ರಿ.
ಅನ್ನ ಪಲ್ಯ, ಚಪಾತಿ ಎಲ್ಲ ರೆಡಿ ಆಯ್ತು.
ಪಲ್ಯನೂ ರೆಡಿ ಆಗೈತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ.